ಹಾಯ್ ಗಾಯ್ಸ್, ಎಲ್ಲರಿಗೂ ನಮಸ್ಕಾರ. ತುಂಬ ದಿನ ಆದಮೇಲೆ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊತಾ ಇದ್ದೀನಿ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ವ್ಲಾಗ್ನ ನಾನು ರೇಷ್ಮೆ ನಾಡು ರಾಮನಗರದಲ್ಲಿ ಶುರು ಮಾಡ್ಕೊತಾ ಇದ್ದೀನಿ. ಇವತ್ತಿನ ವ್ಲಾಗ್ ಬಂದು ನಾವು ನಮ್ಮ ತಂದೆಯವರು ಕೆಲಸ ಮಾಡ್ತಿರುವಂತಹ ಲೇಔಟ್ನಲ್ಲಿ ನಾವು ಒಂದಿನ ಹೋಗಿ ನೋಡೋಣ ಅಂದ್ಕೊಂಡು ಸುಮಾರು ದಿನದಿಂದ ಅಂದ್ಕೊತಾ ಇದ್ವಿ, ಬಟ್ ಹೋಗೋಕ್ಕಾಗಿರಲಿಲ್ಲ. ಇವತ್ತು ನಮ್ಮನೆಯವ್ರದ್ದು ಒಂದು ಸ್ವಲ್ಪ ಏನೋ ಕೆಲಸ ಇದೆ ಅಂದ್ಬಿಟ್ಟು, ಕಾರ್ಪೆಂಟ್ರ್ ವರ್ಕ್ ಇದೆ ಅಂದ್ಬಿಟ್ಟು ಹೇಳಿದರು ಅಪ್ಪ. ಹಂಗಾಗಿ ನಾವು ಹೋಗೋಣ, ನಾವು ನೋಡಿಲ್ವಲ್ಲ ಹೋಗೋಣ ಅಂತ ತುಂಬ ಆಸೆ ಆಗಿ ಹೋದ್ವಿ. ಇನ್ನು ಅಲ್ಲಿ ಮಾವಿನ ಮರದಲ್ಲಿ ಮಾವಿನಕಾಯಿ ಸುಮಾರು ಮರಗಳಿದೆ, ಅಂದರೆ ಎಲ್ಲದರಲ್ಲೂ ಇರಲಿಲ್ಲ, ಇದೊಂದು ಮರದಲ್ಲಿ ಇತ್ತು. ನಮ್ಮನೆಯವರೇ ಕೀಳ್ತಾರೆ ನೋಡಿ. ಒಂದೆರಡು ಕೆಳಗಡೆ ಬಿದ್ದಿದ್ವು, ಅವೇನೋ ಚೆನ್ನಾಗಿರಲ್ಲ, ಹುಳ ಆಗ್ಬಿಡುತ್ತೆ ಅಂತಂದರು. ಅದಾದಮೇಲೆ ನಮ್ಮನೆಯವರೇನೇ ಮರ ಹತ್ತಿ ಸುಮಾರು ಮಾವಿನಕಾಯಿಗಳನ್ನು ಕಿತ್ತರು. ಅದನ್ನು ಮನೆಗೆ ತೊಗೊಂಡು ಬಂದ್ವಿ. ಇನ್ನು ನೋಡಿ ನಮ್ಮ ಮನೆಯವರು ಮರ ಹತ್ತುತ್ತಾ ಇದ್ದಾರೆ. ಕೋಲಲ್ಲಿ ಸ್ವಲ್ಪ ಹೊಡೆದು ಕಿತ್ತಿದ್ರು, ಮತ್ತು ಕೈಗೆ ಸಿಕ್ಕಿದ್ವು ಒಂದು ಸ್ವಲ್ಪ, ಅದನ್ನು ಕಿತ್ತು. ಇನ್ನು ನನ್ನ ಕೈಗೆ ಏನೋ ಸೊಳ್ಳೆ ಏನೋ ಕಚ್ಚಿ ನೋಡಿ ಹೇಗಾಗ್ಬಿಟ್ಟಿದೆ. ಇನ್ನು ಅಲ್ಲಿ ಮುಳ್ಳಿನ ಗಿಡದ ಥರ ಏನೋ ಬಳ್ಳಿ ಎಲ್ಲ ಇತ್ತು, ಅದನ್ನೆಲ್ಲ ಹುಷಾರಾಗಿ ನೋಡಿಕೊಂಡು ಇದು ಮಾಡಿದ್ರು. ಹಂಗೂ ಮೈ ಮೇಲೆಲ್ಲ ಒಂದೊಂದು ಮುಳ್ಳಿತ್ತು, ಅದೆಲ್ಲ ತೆಗ್ದೆ ನಾನು ಆಮೇಲೆ. ನೋಡಿ, ಆ ಥರ ಕೋಲಲ್ಲಿ ತೆಗೆದು ಮಾವಿನಕಾಯಿನ ತೆಗಿತಾಯಿದ್ರು. ಸುಮಾರಿತ್ತು ಮಾವಿನಕಾಯಿ. ಮಾವಿನಕಾಯಿ ಸೀಸನ್ ಮುಗ್ದಿದೆ. ಅಕ್ಕಪಕ್ಕದಲ್ಲಿ ಸುಮಾರು ಮರ ಇದೆ, ಅದರಲ್ಲಿ ಯಾವುದ್ರಲ್ಲೂ ಇಲ್ಲ. ಇದೊಂದು ಮರದಲ್ಲಿ ಸುಮಾರು ಸಿಕ್ತು. ಇನ್ನೂ ಸುಮಾರು ಇದೆ ಅಂತ ಹೇಳಿದ್ರು, ಬಟ್ ಆಗೋದಿಲ್ಲ ಈಗ ಅಷ್ಟೊಂದು ತೊಗೊಂಡೋಗೋದೇ ಹೆಂಗೆ ತೊಗೊಂಡೋಗೋದು. ಹಂಗೂ ಒಂದು ಚೀಲ ಆಯಿತು ಮಾವಿನಕಾಯಿ. ನೋಡೋಣ ಹಣ್ಣಾದರೆ ಹೇಗಿರುತ್ತೆ ಅನ್ನೋದು ನೋಡಬೇಕು ಟೇಸ್ಟು. ಸುಮಾರು ತಂದಿದ್ದಾರೆ ಇದುವರೆಗೂ. ಅದು ಚೆನ್ನಾಗಿತ್ತು, ತಿಂದು ಖಾಲಿ ಮಾಡಿದ್ದೀವಿ. ಇನ್ನು ಇದು ನೋಡಬೇಕು. ಸುಮಾರು ಆ ಸೈಜು ಅಷ್ಟೇ ಚೆನ್ನಾಗಿದೆ, ಸ್ವಲ್ಪ ದಪ್ಪದಾಗಿನೇ. ಇನ್ನು ನಮ್ಮ ಮನೆಯವರೆಲ್ಲ ಕಿತ್ತಿ ಕಿತ್ತಿ ಕೊಡ್ತಾಯಿದ್ರು. ನಮ್ಮಮ್ಮ ಅದನ್ನ ಎತ್ಕೊಂಡು ಈ ಕಡೆ ಹಾಕ್ತಾಯಿದ್ರು. ನಾನು ಅದನ್ನು ಕ್ಯಾಚ್ ತೊಗೊಂಡು ಈ ಕಡೆ ಹಾಕ್ತಾಯಿದ್ದೆ. ನೋಡಿ ಇಲ್ಲಿ ಇಷ್ಟು ಕಿತ್ತಿದ್ದಾರೆ. ಇನ್ನು ಲೇಔಟ್ ಹೇಗಿದೆ ಅನ್ನೋದನ್ನು ನೋಡ್ಕೊಂಡು ಬನ್ನಿ.
ಇನ್ನು ನಾನು ಒಂದು ಸೆಲ್ಫಿ ವಿಡಿಯೋ ಮಾಡಿಕೊಂಡೆ. ನನ್ನ ಮಗ, ಚಿಕ್ಕವನು ಎಲ್ಲರೂ ಹೋಗಿದ್ವಿ. ನನ್ನ ಫ್ಯಾಮಿಲಿ, ನಮ್ಮ ಮನೆಯವರು, ನಾನು, ನನ್ನ ಮಕ್ಕಳು ಮತ್ತು ಅಮ್ಮ, ಅಪ್ಪಾಜಿ ಇನ್ನೇನು ಇಲ್ಲೇ ಇರ್ತಾರಲ್ಲ, ಅಪ್ಪಾಜಿ ನೈಟು ನಮ್ಮ ಜೊತೆನೇ ವಾಪಸ್ಸು ರಿಟರ್ನ್ ಬಂದರು. ಇನ್ನು ಈ ಜಾಗದಲ್ಲಿ ತುಂಬಾ ಎಂಜಾಯ್ ಮಾಡಿದ್ವಿ. ಇಲ್ಲಿ ವಿಡಿಯೋದಲ್ಲಿ ನೋಡೋದಕ್ಕಿಂತ ಅಲ್ಲಿ ಸ್ಪೆಂಡ್ ಮಾಡ್ತೀವಲ್ಲ ಟೈಮು, ಅದು ತುಂಬಾ ಚೆನ್ನಾಗಿದೆ. ಮತ್ತು ಲೇಔಟ್ ಕೂಡ ತುಂಬಾ ಚೆನ್ನಾಗಿ ಇಂಪ್ರೂವ್ ಮಾಡಿದ್ದಾರೆ. ನೋಡಿ, ತುಂಬಾ ಚೆನ್ನಾಗಿದೆ. ಸೈಟ್ ಬೇಕು ಅನ್ನೋರು ಕಾಂಟ್ಯಾಕ್ಟ್ ಮಾಡಿ ನಮ್ಮ ಡ್ಯಾಡಿನ. ನನಗೆ ಕಮೆಂಟ್ ಮಾಡಿ, ಅದನ್ನು ನಾನು ನಮ್ಮ ಡ್ಯಾಡಿ ಹೇಳಿ ನಿಮಗೆ ನಮ್ಮ ತಂದೆಯವ್ರ ಹತ್ರ ಮಾತಾಡಿ ನಿಮಗೆ ಕಾಂಟ್ಯಾಕ್ಟ್ ಮಾಡಿಸ್ತೀನಿ. ಇನ್ನು ಎಲ್ಲ ಮುಗಿಸ್ಕೊಂಡು ನಾವು ಹೊರಡೋ ಹೊತ್ತಿಗೆ ನೈಟ್ ಆಯಿತು. ನಾವು ನಮ್ಮ ತಂದೆಯವರ ಫ್ರೆಂಡು ಬೆಂಗಳೂರಿಗೆ ಬರ್ತಾಯಿದ್ರು ರಿಟನ್ನು, ಅವ್ರದ್ದೇ ಕಾರ್ ಇರೋದ್ರಿಂದ ಹಂಗಾಗಿ ನಾವು ಕಾರಲ್ಲೇ ಬಂದು. ಇದಿಷ್ಟೇ ಫ್ರೆಂಡ್ಸ್, ಇವತ್ತಿನ ದಿನದ ವ್ಲಾಗ್ ಇದಾಗಿತ್ತು. ಈ ವ್ಲಾಗ್ ಏನಾದರೂ ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ತಪ್ಪದೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೊಂದು ಹೊಸ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. Take care, bye friends.